ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿದರೆ ನಂದು ಬೇರೆ ನಾನು ವೀಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನಿವತ್ತು ಇಡ್ಲಿ ಹಿಟ್ಟಿಂದ ಒಂದು ಕರುಮ್ ಕುರುಮ್ ಅಂತ ಒಗ್ಗರಣೆ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ಇಡ್ಲಿ ಹಿಟ್ಟಿರುತ್ತಲ್ಲ, ನಿನ್ನೆ ನಾನು ಕಡ್ದಿಟ್ಟಿದ್ದೆ, ಅದನ್ನ ತಗೋ, ಅದು ಬೇಕಾಗುತ್ತೆ. ಬಾ ಒಂದು ಕಾವಲಿ ಇಟ್ಟು, dosa ಕಾವಲಿ ಇಟ್ಟು ಅದರಲ್ಲಿ ಒಂದು ಟೀ ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ ಮತ್ತು ಕರಿಬೇವು ಹಾಕಿ, ಅದು ಹೀಗೆ ಸಾಸಿವೆ ಸಿಡಿದ ಮೇಲೆ ಇಡ್ಲಿ ಹಿಟ್ಟನ್ನು ತೊಗೊಂಡು ಅದರಲ್ಲಿ ಹಾಕಬೇಕು. ನೋಡಿ ಹೀಗೆ ಸ್ವಲ್ಪ dosa ಅಷ್ಟು ತೆಳು ಮಾಡಬಾರ್ದು, ಇದು ಸ್ವಲ್ಪ ದಪ್ಪ ಇರಬೇಕು. dosa ಆಗಿ ತುಂಬ ತೆಳು ಮಾಡಲಿಕ್ಕೆ ಹೋಗಬಾರ್ದು. ನೋಡಿ ಹೀಗೆ ಹಾಕಿ ಸ್ವಲ್ಪ ಹೌದಲ್ಲ ಆಗಲ ಮಾಡಿಬಿಟ್ರೆ ಆಯಿತು. ಹಾಗೆ ಮಾಡಿ ಒಂದು ಕವರನ್ನು ಮುಚ್ಚಿ ಲಿಡ್ ಮಾಡಿ, ಸೇಮ್ ಅದೆಲ್ಲ ನಾವೆಲ್ಲ dosa ಹೇಗೆ ಹಾಗೆ ಒಂದೆರಡು ನಿಮಿಷ ಬಿಟ್ಟು ತೆಗೆದು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆನ ತುಪ್ಪನ ನಿಮ್ಗೆ ಯಾವ್ದು ಬೇಕಾದರೂ ಅದು ಹಾಕಿ ದೋಸೆನ ಹೀಗೆ ತಿರುಗಿಸಿ ಕೌಚಿ ಹಾಕಿ ನೋಡಿ ಏನು ಚೆನ್ನಾಗಿ ಕಾಣ್ತಾ ಉಂಟಲ್ಲ. ರಿಯಲಿ ಇದು ತುಂಬ ಟೇಸ್ಟ್ ಇರುತ್ತೆ, ಒಂಥರ ಕರುಮ್ ಕುರುಮ್ ಅನ್ನತ್ತೆ ತಿನ್ನುವಾಗ, ಮತ್ತು ಅದು ಸಾಸಿವೆ ಕರಿಬೇವೆಲ್ಲ ಬಾಯಿಗೆ ಸಿಗುತ್ತಲ್ಲ, ತುಂಬ ಚೆಂದ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಮತ್ತು ಯಾವಾಗ ನೀವು ಇಡ್ಲಿ ಮಾಡಿದರೂ ಸ್ವಲ್ಪ ಹಿಟ್ಟಿಟ್ಟು ನೆಕ್ಸ್ಟ್ ಡೇ ಅದ್ರದ್ದು dosa ಮಾಡ್ತೀರಿ. ನೋಡಿ ಇದು ಚೆಂದ ಒಂದು ಕಡೆ ಕೆಂಪು, ಎರಡು ಕಡೆ ಕೆಂಪು ಹೀಗೆ ಹುರಿದ ಮೇಲೆ ತೆಗೆದು ಚಟ್ನಿ ಜೊತೆ ಸರ್ವ್ ಮಾಡಿ ಹೀಗೆ ತಿನ್ನೋಕ್ಕೂ ಚೆನ್ನಾಗತ್ತೆ. ಇದು ತುಂಬ ಚೆಂದ. ನೀವು ಮಾಡಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಒಗ್ಗರಣೆ ದೋಸೆ ತುಂಬ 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 ಟೇಸ್ಟಿ ಇರುತ್ತೆ. Karum kurum dosa ready to serve.